ಈ ವಿಡಿಯೋ ಕೇವಲ ಕಾಲ್ಪನಿಕ ಹಾಗೂ ನಿಮ್ಮ ಮನರಂಜನೆಗಾಗಿ ಮಾತ್ರ.
ಯಾವ್ರೀಪ್ಪ?
ಹಾ ರೀ, ಏನ್ರಿ?
ಇಲ್ಲೇ ಇಲ್ಲೇನ್ ಮಾಡಕ್ ಬಂದಿರ?
ಏನ್ರಿ, ಜೀವನ ಬೇಜಾರಾಗ್ಬಿಟ್ಟೈತಿ.
ಬೇಜಾರ ಮತ್ ಬ್ಯಾರೆ ಅದಾವಲ್ಲ, ಹತ್ತಿಗೋಡಿ ಎಣ್ಣಿ, ಸಗಣಿ ಎಣ್ಣಿ ಅಲ್ರಿ, ಬ್ಯಾರೆ ಎಣ್ಣಿಗಳು ಅದಾವಲ್ರಿ, OT ORC ಮತ್ತ ಇದ ಇನ್ನೊಂದ್ ಯಾವ ಓಡಮಂಕ ಅದು ಅದಾವಲ್ರಿ.
ಹಾ ಹಾ,
ಮತ್ತ ಅವು ತಗೊಂಡ್ರ ಬರಾಬರ್ ಆಕತ್ತಲ್ರಿ.
ಏ ಅದೆಲ್ಲ ಗೊತ್ತಿಲ್ಲ ಬಿಡ್ರಿ, ನಮ್ಗೆ ಬೇಜಾರಾಗಿ ಬಂದ್ ಕುಂತೇವ್ ನಾವು.
ಗೊತ್ತಿಲ್ದ್ರ ಹತ್ತಿಗೋಡಿ ಎಣ್ಣೆ ಐತಲ್ರಿ.
ಏ ತಗೊಂಡ್ ಏನ್ ಮಾಡ್ರಿ? ನಾನು 10 ಗುಣಿ ತಗೊಂಡ
ಅಲ್ರಿ, ಆತರ ಪ್ರಕಾರನ ಅದು ಇದೈತಿ ಓಡಮಂಕ.
ಏನ್ ಮಾಡ್ಲಿ ನಾನೀಗ? ನಾ ಟೆನ್ಷನ್ ಬಂದ್ ಕುಂತೀನಿ ಇಲ್ಲೇ. ಕುಂದ್ರಲೇನ್ ಎದ್ದು ಹೋಗ್ ನಾನೀಗ?
ಟೆನ್ಷನ್ ರಗಡೆ ಇರ್ತೈತ್ರಿ. ಈ ಟೆನ್ಷನ್ ಇರುದಾರ ಏನ್ ನಿಮ್ಮದು ಏನ್?
ಎದಕ್ ಬೇಕು ನಿಮ್ಗ?
ಹಾ,
ಏನ ದನ ಬಿಟ್ಟು ನಿಮ್ಮ ಅಪ್ಪ ಹುಡುಕ್ಯಾಡತ್ತ.
ನಮ್ಮ ಅಪ್ಪ ಹೊಡ್ಯಾತ ನೋಡ್ ನಿಂಗ. ಬಾ, ಎದ್ದು ಬಾ, ದನ ಬಿಟ್ಟು ಬಂದಿ ಅಲ್ಲಿ.
ಆ ದನ ಇರ್ಲಿ ಬಿಡ್ರಪ್ಪ, ಇಲ್ಲ ಇಲ್ಲೊಂದ್ ಕುಂತಿರ್ತಾರಲ್ಲ ಅದಕ್ಕ.
ಏ ಎಲ್ಲಾರು ತಲಿ ಹಡಾರ ಸಿಕ್ತಿರ್ತಾರ ನೋಡ್ರಿ.
ಯಾರ್ ಸಿಕ್ತಾರ ಅವ್ರು ತಲೆ ಹೊಡೆದು ನಿನ್ ಬರೇ.
ಏನ್ರಿ?
ಇಲ್ರಿ ಪಾಪ, ಅವ್ರ ಸಿಗರೇಟ್ ಅದು ಸೇತಾವ ಅಂದ್ರ ಅದಕ್ ಸಿಗರೇಟ್ ಅದು ಸೇತಾವ.
ಏ ಯಾರು ಹೇಳ್ಯಾರ್ರಿ? ನಾನು ಟೆನ್ಷನ್ ಹಾಕುತ್ತೀನಿ ನಾನು.
ಏ ಅಂತವ್ರ ಬಾರಿಪ್ಪ ಅವ್ರ. ನಿಮ್ಮ ಅಪ್ಪ ದನ ಬಿಟ್ಟು ಬಂದಿ ಅಂತ.
ಏ ಇಲ್ರಿ, ಇಲ್ಲೊಂದ್ ಅವ್ ಒಂದ್ ನೈಟಿ ಪ್ಯಾಡ್ ಸಿಗರೇಟ್ ತಗೊಂಬ ಅಂದ್ರ ಅವ್ರ, ಅದಕ್ಕಾಗಿ ಬಂದನ್ನ ಅವ್ರ ಕಡೆ.
ಏ ಏ ಮರಾಯ, ಯೋ ಯೋ ಯೋಯ್ ಓಯ್ ಓಯ್, ನಾನ್ ಟೆನ್ಷನ್ ಕುಂತೀನಪ್ಪ ಇಲ್ಲಿ.
90% ಅಂದ್ರಿ.
ನೀ ಯಾರಂತ ಗೊತ್ತಿಲ್ಲ, ಆ ಹುಡುಗರ ಮುಂದೆ ಹೇಳಿ ಹೊಡಸ್ಬೇಕಂತ ಮಾಡಿ ನನಗ ನೀನು.
ಹಂಗಲ್ರಿ, ಮೊನ್ನೆ ಇವ್ರು ಬಾರ್ನ್ಯಾಗ ಸಿಕ್ಕಿದ್ದ ಅಣ್ಣ.
ಏ ಏ ನಂಗೆ ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲಪ್ಪ. ನೀ ಹೋಗಪ್ಪ, ನೀನ್ ಸುಮ್ಮನೆ ಕಾಡಕ್ ಹೋಗ್ಬೇಡ ನೀನ. ನಾ ಟೆನ್ಷನ್ ಕೂತೀನಿ ನಾನು.
ಏ ಬಾರೋ ಅಣ್ಣ, ನಿಮ್ಮ ಅಪ್ಪ ಹುಡ್ಕ ಕುಂತ ನಿಂಗಲ್ಲಿ.
ಬಾರೋ, ನಿಮ್ಮ ಅಪ್ಪ ಹುಡ್ಕ್ಯಾಡತಾನೆ.
ನಾ ಏನ್ ಕೇಳತನಪ್ಪಿ, ಇವ್ರು ಮೊನ್ನೆ ಬಾರ್ನ್ಯಾಗ ಸಿಕ್ಕಿದ್ರ, ಅದಕ್ಕ ಮೊದ್ಲಿನ ಫ್ರೆಂಡ್ ಅವ್ರ, ಅವ್ರಿಗೆ ತಲಿ ಏನಾಗೈತೋ ಗೊತ್ತಿಲ್ಲ, ರಮೇಶ್ ಅವ್ರ ಮನಿ ಕಳ್ಸುನು ಅದಕ್ ಕೇಳತನ.
ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನ್ ಬೇಕ ಅವ್ರನ್ನ ಕೇಳ್ಯಾರ ಕೇಳ್ರಿ. ಏ ಅದ್
ಅಲ್ಲ ನಿಮ್ಮ ಅಪ್ಪ ಬೆಟ್ರ ಆಗ ಬಾ, ಹೊಡಿತಾರ ನೋಡ.
ಅವ್ರಿಗೆ ಭೇಟಿ ಆಗ್ತಾನ, ಇವ್ರನ್ನಾರ ಕೇಳೋಣಲ್ಲ.
ಏ ಕೇಳ.
ಸಾಹೇಬ್ರ
ಏ ಸುಮ್ನೆ ಏ ಕೇಳ.
ಸಾಹೇಬ್ರ, ಇಲ್ಲಿ ಈ ಕಡೆ ಬಂದಿರಲ್ಲ, ಮನೆ ಭೇಟಿಗಿರಿಪ್ಪ, ಹೊಳ್ಳಿ ಭೇಟಿ ಇಲ್ಲ ನೀವ. ಅಲ್ಲಿ ಕೇಳಿರಿ, ಮತ್ತೆ ಒಂದ್ ನೈಟಿಯಾರ ಕೊಡಸಂದ್ರಿ, ಎಲ್ಲಾ ಇದನ್ ಮಾಡಿರಿ, ಮತ್ ಏನ್ರಿ ಸರ್ ನೀವ?
ನಾನ ಬ್ಯಾರೆ ಊರಪ್ಪ, ಇಲ್ಲಿ ಅಲ್ಲ.
ಏ ಸೇಮ್ ನೀವರೀಪ, 12:30 ಭೇಟಿಗಿದ್ರ ಬಾರ್ನ್ಯಾಗ, ಲಕ್ಷ್ಮೀ ಬಾರ್ನ್ಯಾಗ ಭೇಟಿ ಆಗ್ಲಿಲ್ಲ ನೀವ ಧಾರವಾಡದಾಗ?
ತೋ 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 ಬಾರಿಲ್ಲ ದರ್ಬಾರ್ ಇಲ್ಲ. ನಾ ಇನ್ನೂವರೆಗೆ ಪೆಪ್ಸಿ ಅಂಗಡಿಯಾಗ ಹೋಗಿ ಕುಂತಿಲ್ಲ ನಾನು, ತಂಡ ಕುಡಿಯಕ್ ಹೋಗಿಲ್ಲ ನಾನು, ಶರ್ಬತ್ ಕುಡಿಯಕ್ ಹೋಗಿಲ್ಲ ನಾನು, ಬಾರಕ್ ಹೋಗ್ಲೆ.
ಏನ್ರಿಪ್ಪ ಸಾಹೇಬ್ರ?
ನೋಡನ್ ತಗೋರಿಪ್ಪ ಅಂಕಲ್, ಮೊನ್ನೆ ಬಾರ್ ಬಾರ್ ಅಂಗಡ ಕುಂತಿದ್ರಲ್ರಿ.
ಹ್ಞೂ, ಸೇಮ್ ಇವ್ರಲ್ಲಪ್ಪ. ಹ್ಞೂ,
ಏ ನಿಮ್ ಮನಿ ಮುರಿಯಾಕ್ ನಿಂತೀರಿ, ಎಲ್ಲಿಂದ ಬಂದಿರಿ ಓಪ ನೀವ? ನಾ ಊರ್ ಬಿಟ್ಟು
ಹೇಳಾತನ.
ಏ ಮೊನ್ನೆ ಕುಂತಿದ್ರಿಪ್ಪ.
ಬೇಜಾರಾಗೈತಿ ಅಂತೇಳಿ ಬಂದ್ ಕುಂತೀನಿ ಇಲ್ಲಿ.
ಏ ಕರೇನುರಿಪ್ಪ ಅಂಕಲ್, ಅಲ್ಲಿ ಬಾರ್ ಅಂಗಡಿ 12 ಗಂಟೆ ಸುಮಾರ್ರಿ.
ನೋ
ಹ್ಞೂ, 12 ಗಂಟೆ ಸುಮಾರು ನಾನ ಹೇಳಿಲ್ಲ ಇವ್ರಿಗೆ.
ಏ ಹೋಗ್ರೋಪ, ಸುಮ್ನೆ ಹೋಗ್ರತಾಗ ನನಗ.
ಯಪ್ಪ ಇದ್ರಿಪ್ಪ ಅಲ್ಲ, ನಾವ್ ಇಲ್ಲಿ ಕುಂತ ಅಲ್ಲ ಕುಂತೀರಿ.
ಅಲ್ಲೇ ನೋಡೈತೆ ಅಲ್ರು, ನನಗ ಗ್ಲಾಸ್ ತಗೊಂಬ ಅಂದ್ರ, ಮತ್ತ ಓಡಮಂಕ್ ತಗೊಂಬ ಅಂದ್ರ ಅದನ್ನ ಕುಡ್ರ, ಮತ್ತ ORC nighty pad ತಗೊಂಬ ಅಂದ್ರ ಅದನ್ನ ಕುಡ್ದಾರ.
ಹಾ ರೀ, ಹಾ ರೀ, ಹಾ ರೀ.
ಏ ಏ ಏ ಏ ಅಣ್ಣ, ನಾ ಮನಿ ಮುರಿಬೇಕಂತ ಮಾಡಿಯಪ್ಪ, ಮನಿ ಮುರಿತಿಪ್ಪ ನೀನ.
ಓಟಿ ಕೊಡ್ಸಾರಿ ನನಗವ್ರ.
ನಾನು ಜೀವನ ಬೇಜಾರಾಗಿ ಬಂದ್ ಕುಂತೀನಿ ಇಲ್ಲಿ.
ಮತ್ ಜೀವನ್ ಬೇಜಾರ್ ಎದಕ್ ಆಗ್ತೈತಿ?
ಏ ಎಲ್ಲಿಂದ ಬಂದಿರೋ ನೀವು?
ಓಟಿ ತಗೊಂಡ್ ಕೊಟ್ಟಾರಲ್ರಿ ನಿಮಗವ್ರ,
ನಾ ತಂದ್ ಕೊಟ್ಟ ಮತ್ತ ಸ್ಮಾಲ್
ಏ ನೀವು
ನೆನಪಿಲ್ಲ ರೀ ನಿಮಗ?
ಸಿಗರೇಟ್ ಇನ್ನ ಮತ್ ಕಿಂಗ್
ಏ ನೀ
ನೆನಪಿಲ್ಲ ರೀ
ಸಿಗರೇಟ್ ತಂದ್ ಕೊಟ್ನ್ಯ.
ಏ ಯಾರು ನೀವೆಲ್ಲ?
ಅಲ್ರಿ ಸರ, ನಾ ಹೇಳೋದ್ ತಿಳ್ಕೊರಿ, ಪಾಪ ನಿಮ್ದ್ ಯಾಕೋ.
ಆ ಮನ್ಯಾಗ ಗೊತ್ತಂದ್ರ ನನಗ ಹಿಂಗ್ ಮೆಟ್ ತಗೊಂಡ್ ಹೊಡಿತಾರ ಮನ್ಯಾಗ ಹೋದ್ನಂದ್ರ ಈಗ ನಾನು.
ಯಪ್ಪ? ಅಂಕಲ ಕಿಂಗ್ ಫಿಶರ್ ಇಲ್ರಿಪ್ಪ ಇವಂಗ ನೆನಪಿಲ್ಲ ನಿಮಗ.
ನೀವು ಒಂದ್ ದಿನ ಕುಡಿ.
ಏ ಹೊಕ್ಕಿರ್ಲ.
ಸಾಹೇಬ್ರ ಆಗಿದ್ದ ಆಗಿ ಹೋತ, ಏನೇನೋ ಮಾಡಿದೇರಿ ಮಾಡುವಲ್ರಕ್ಕ. ಈಗ ನಿಮ್ದು ಏನ್ ಟೆನ್ಷನ್ ಅದಕ್ ನನಗೂ ಗೊತ್ತಾತು.
ನನಗ ಭಾಳ ಟೆನ್ಷನ್ ಐತಿ.
ಆ 108 ಟೆನ್ಷನ್ ಇರ್ತಾವ, ಜೀವನ ಅಂದ್ರೆ ಟೆನ್ಷನ್.
ಏನ್ ಮಾಡ್ಬೇಕೀಗ?
ಏನು ಇಲ್ಲ, ಒಂದ್ ನಾಲ್ಕೋಟ್ ಬೀರ್ ಹೊಡಿಬೇಕು, ಇಲ್ಲ ORC ಹೊಡಿಬೇಕು, ಒಡಮಂಗ್ ಸರ ಒಂದ್ ನೈಟಿ ತಗೋರಿ, ಬೇಕಾದಕ್ಕೈತಿ.
ಏ ಕುಡಿದಿಲ್ರಿ, ನಮ್ಗೆ ಕುಡಿಂಗಿಲ್ಲ, ಯಾಕೆ ಸುಮ್ಮನೆ ಹೋಗ್ರಿ ನೀವು?
ಇಲ್ಲ ಅಂದ್ರ ನಾ ಕೊಡ್ಸಾರ ಕೊಡಸ್ರಿ, ನಮ್ಗಾರ ಕೊಡಸ್ರಿ, ನಾವ್ ಕುಡ್ದು ಹೊಕ್ಕೋ. ಮತ್ ಅದು ಇಲ್ಲ ಅಂದ್ರ ಮತ್ತೆ ಹೆಂಗ ಜೀವನದಾಗ ಏನಾಗೈತಿ ನಿಮ್ಗ? ಲೈಫ್ ಅಂದ್ರ ಏನ? ಜೀವನ ಅಂದ್ರ ಏನ? ಲೈಫ್ ಅಂದ್ರ ಏನ?
ನೋಡ್ರಿ ಸಾಹೇಬ್ರ, ಕೈ ಮುಗಿತೀನಿ, ಹೋಗ್ರಿ ತಾಕ.
ಕೈ ಮುಗಿಯಲ್ರಿ.
ನಾನು ಇಲ್ಲಿ ಸ್ವಲ್ಪ ಟೆನ್ಷನ್ ತಲಿ ಗರಂ ಆಗಿತ್ತಂದೀಗ.
ನೋಡು, ಗರಂ ಎದಕ್ ಆಕೈತಿ? ಮನಿ ಟೆನ್ಷನ್ ಆಗ್ತಾವ.
ಆಯ್ಲಮ್ಮ, ಎಲ್ಲ ಪ್ರಾಬ್ಲಮ್ ಅದ ನಮಗ ಎಲ್ಲ.
ಇಲ್ಲ ಹುಡುಗಿಯಾರ ಟೆನ್ಷನ್ ಆಕೈತಿ, ಇಲ್ಲ ಆಂಟಿಗೋ ಟೆನ್ಷನ್ ಆಕೈತಿ. ನಿಮ್ಗೆ ಯಾವ ಟೆನ್ಷನ್ ಐತಿ? ಅದನ್ನ ನಾ ಕೇಳಕ್ಕೆ ನಾವು ನೀವು ಒಂದು ಆತ್ಮೀಯತೆ ಇದ್ದ ಯಾರು ಆಗೋಲ್ರಿ.
ನೀವ್ ಯಾರ್ರಿ ನಂಗೆ ಕೇಳವ್ರ? ನೀವ್ ಯಾರ್ರಿ?
ನೋಡ್ರಿ, ಈ ಟೆನ್ಷನ್ ಇದ್ದಾಗ ಯಾರೂ ಇರ್ಲಿ, ಒಂದು ಗುರು ಇದ್ದಂಗ ಅವ. ಅವಾಗ ನಾವು ಬಿಡಿಸ್ತಿರ್ತೇವ. ಅದಕ್ಕಾಗಿ ನಾವು ಹೇಳೋದು
ಏ ಹೋಗಪ್ಪ, ನೀ ಹೋಗ ಸುಮ್ಮನೆ, ಆಮೇಲೆ ನೋಡೋಣ, ತಲೆ ಕೆಡ ಅಂತತಿ.
ಆ ತಲಿ ಕೆಟ್ಟ ನೀವು ಇಲ್ಲಿ ಬಂದ್ರಲ್ರಿ,
ಆಗಲೇ ಒಬ್ಬ ಬಂದ, ಆ ಹುಡುಗರು ಬಂದು ತಲಿ ಎಲ್ಲ ತಲಿ ತಿಂದು ಹೋದ್ರ ನಂದ. ಏ ಎಲ್ಲಿ ಸಾಕಿರ್ನ ಎಲ್ಲ ಹುಡ್ಕೊಂಡ್ ಹುಡ್ಕೊಂಡ್ ಬಂದ ಎಲ್ಲಾನು.
ಅಲ್ಲಿ ತಲಿ ಕೆಟ್ಟ ಇಲ್ಲಿ ಬಂದ್ರಲ್ಲ, ತಲಿ ಸುಧಾರಣೆ ಮಾಡಕಂತ ಧಾರವಾಡ ಇಮ್ಯಾನ್ಸ್ ಹಾಸ್ಪಿಟ್ಲ್ ಐತಿ. ಅದಕ್ಕೆ ಅಲ್ಲಿ ಹೋಗೋಕ್ಕಿಂತ ಮೊದಲು ಇಲ್ಲೇ ಸುಧಾರಣೆ ಮಾಡ್ಕೋಬೇಕ ನೋಡ್ರಿ.
ಅಲ್ಲಿಂದ ಬಂದಿರ್ಬೇಕಲ್ಲ ನೀನ, ನೀನ ಬಂದಿರ್ಬೇಕೀಗ. ಆಗಲಿಂದ ಹೇಳಾಕುಂತೇನೆ, ಹೋಗಿ ಸುಮ್ಮನೆ ಹೋಗಪ್ಪ ಅಂತೇಳಿ. ನೀನ ಬಂದಿಲ್ಲಿಂದ ಮೆಂಟಲ್ ಹಾಸ್ಪಿಟಲ್ ಬಂದಿನಿ ಈಗ.
ನಾ ಇಲ್ಲ ಇಲ್ಲ ತಗೋ, ನಾ ಹೇಳ. ಇಲ್ಲ ಇಲ್ಲ, ಅದೇನು ಇಲ್ರಿ, ಬೇಜಾರಾಗ್ಬೇಡ್ರಿ.
ನನಗೆ ಸಿಟ್ಟು ತರಿಸ್ಬೇಡ ನೀನು.
ಸಿಟ್ಟು ತರ್ಸು ಸರ, ಹಿಂಗು ಸರಿ ಅಲ್ಲ. ನಾನು ಭಾಳ ತಲಿ ಕೆಟ್ಟಾರ ನೋಡಿ ಬಂದಾನಿ ಜಗತ್ತೊಳಗ. ತಲಿ ಅಂದ್ರೆ ಅದಕ್ಕೆ ಕೆಡ್ತೈತ್ರಿ, ನಿಮ್ಗ ಗೊತ್ತೈತಲ್ಲ, 108 ರಗಡ್ ಇರ್ತಾವ.
ಏ ನಾ ಏನಾರು ಮಾಡ್ಕೊಂತೇನೆ ಹೋಗಪ್ಪ, ಯಾಕೆ ಬರಂತೀನಿ, ಎದ್ ತಗೋತಿದ್ದೆ.
ಆದ್ರೆ ಏನಾರ ಮಾಡ್ಕೋತಾನಂದ್ರ ಏನಕ್ಕೆ ಏನಾರ ಮಾಡ್ಕೊಂಡ್ರ ನಿಮ್ ಮನ್ಯಾನವ್ರ ಏನ್ ಮಾಡ್ಬೇಕ್ರಿ?
ಆಗ್ಲಿ ಆಗ್ಲಿ, ನಾ ಏನಾರ ಹೋಗ್ರಿ, ಏನಾರ ಹೋಗಪ್ಪ, ಸುಮ್ಮನೆ ಹೋಗತ್ತಾಗ ನೀನು.
ಪಾಪ ಹಡ ತಂದೆ ತಾಯಿ ಏನ್ ಮಾಡ್ಬೇಕು? ಏನ್ರ ಏನ್ರ ಮಾಡ್ಕೋತಾನಂದ್ರ ಏನ್ ಗೊತ್ತಾಗೋದಿಲ್ಲ. ಹಾ ರಮ್ಮ, ಬಾಯಿಲ್ ತಮ್ಮ, ಬಾಯಿಲ್.
ಬರ್ರಿ, ಏನ್ ಬೇಕ್ರಿ
ಇವ್ರು ಕೊಡಸ್ತಾರ ನಂಗ
ಏ ಯಾರಿ ನೀವು?
ನಿಮಗ್? ಸಣ್ಣದ ನಿಮಗ್ ತಡ್ರಿ ತಡ್ರಿ,
ಏ ಏ ತಡಿಲೆ, ನೀ ಯಾರಪ್ಪ? ನಾ ಟೆನ್ಷನ್ ಕುಂತೇನೆ, ನೀ ಬಂದ್ ಕುಂತಿಲ್ಲೇ, ನಾ ಕೊಡಿಸ್ಲಿ ನಿನಗ?
ನಿಮಗ್ ಸಣ್ಣ,
ರೀ ಹೇಳೋ ತಿಳ್.
ಏ ಹೇಳೋದೇನಿಲ್ಲ.
ನೀವು ಸಣ್ಣ ತಗೋ.
ನಿಮಗ್ ಸಣ್ಣ ತಗೋರಿ, ನಿಮಗ್ ದೊಡ್ಡ ತಗೋರಿ, ತಗೋರಿ ತಗೋರಿ, ಬಡ ಬಡ
ಏ ಏ ಏ ಏ
ನಿಂದ್ರ ನಿಂದ್ರ ನಿಂದ್ರ,
ತಗೋರಿ, ಏನ್
ಯಾ
ರೇಟ್ ಕೇಳ್ತ.
ತಗೋರಿ, ತಗೋರಿ.
ಚೇಚಿ ನಂಗೆ ಬೇಡ. ಏ ನಾ ಟೆನ್ಷನ್ ಆಗಿ ಹೋಗಪ್ಪ. ಏ ಯಾರು ಹೇಳಿದ್ರಿ ನೀವ್? ಯಾ ಏ
ಏ ನಿಮಗ್ ಸಣ್ಣ ದೊಡ್ಡ ತಗೋರಿ.
ಅದು ರೊಕ್ಕ ಕೊಡಾರ ಅವ್ರು, ತಡಿ ಒಂದ್ ಸ್ವಲ್ಪ
ಏ ನಾಯಿ ಕೊಡ್ರಿ ರೊಕ್ಕ ನಿಮಗ,
ಹಾಕ್ರಿ.
ನಿಂದ್ರ.
ನಾಯಿ ಕೊಡ್ರಿ. ಏ ತಮ್ಮ ತಗೊಂಡ್ ಹೋಗ ನೀನ.
ಪಾಪ ಅವ್ರ ಏನೋ ಒಂದ್ ಸ್ವಲ್ಪ ತಡಿ, ಶಾಂತ ಆಗ್ಲಿ ಅವ್ರು.
ಏ ಏ ಹೋಗ್ರಪ್ಪ, ನೋಡಿ ಸಿಟ್ಟು ಬಂತ ನಾನು ಟೆನ್ಷನ್ ಬಂದ್ ಕುಂತೀನಿ ಬೆಳಗ್ಗೆ ಬೆಳಗ್ಗೆ ತೆರಿಗೆ.
ಶಾಂತ ಆದಿಂದ ಎಲ್ಲಾ ಕೊಡ್ತಾರ ನೋಡ್ರಿ. ಆ ಟೆನ್ಷನ್ ಇರ್ತತ್ರಿ, ಆ ಟೆನ್ಷನ್ ಬಿಡ್ರಿ.
ಏ ನಾಯಿ ಕೊಡ್ಸ್ರಿ ನಿಮಗ, ನಾಯಿ ಕೊಡ್ಸಿದ್ರೆ ನಿಮ್ಗೆ ರೊಕ್ಕ,
ನಾ ನೋಡ್ರಿ, ನಾ ಹೇಳೋ
ಏ ಇಳ್
ನಾಯಿ ರೊಕ್ಕ ಕೊಡ್ಬೇಕು.
ತಿಳ್ಕೊರೇನ ಅಲ್ಲ, ರೊಕ್ಕ ಕೊಡು
ತಗೋರಿ ಅಂಕಲ್, ನಮಗೂ ವ್ಯಾಪಾರ ಆಕೈತ್ರಿ,
ಏ ನಮ್ ಸಂಬಂಧ ಇಲ್ಲಪ್ಪ ಇವ, ನಮ್ ಸಂಬಂಧ ಇವ್ ಯಾರು ಗೊತ್ತಿಲ್ಲ ನನಗ.
ನೋಡ್ರಿ.
ನಮಗೂ ವ್ಯಾಪಾರ ಆಕೈತ್ರಿ.
ಸಣ್ಣದ ಅವ್ರಿಗೆ, ಸಾಹೇಬ್ರಿಗೆ ಸಣ್ಣದ್ ಕೊಡ್ರಿ.
ಏ ನನಗೆ ಇವ್ ಯಾರಂತ ಗೊತ್ತಿಲ್ಲ, ನಾಯಿ ಕೊಡ್ಲಿ ರೊಕ್ಕ
ಯಾರಂದ್ರ ಯಾರ ಯಾಕೆ ಗೊತ್ತಿರುದಿಲ್ರಿ? ಅಲ್ಲಿ
ನಿಮಗ
ನೋಡು.
ಗೊತ್ತಿದ್ದಾಗ ನಿಮ್ ತಲೆ ಬಂದ್ ಕುಂತ ನಿಲ್ಲೋಣ ಇಷ್ಟೋ ತನಕ.
ತಡ್ರಿಪ್ಪ ಒಂದ್ ಸ್ವಲ್ಪ, ನಾ ಹೇಳ್ತೇನೆ ಅವ್ರಿಗೆ.
ಏ
ಏ ಅಪ್ಪ
ನಿಮ್ ಮನಿ
ನೋಡಪ್ಪ ನನಗ,
ಕೊಟ್ಟ ಬಿಡ್ರಿ ಅಪ್ಪ.
ಬಾಜುಕ್ನ್ಯಾವನ ನಿಮ್ಗ ಗೊತ್ತಾಗೋತ ಇವ್ರ ಮನಿ ಬಾಜುಕ್ನ್ಯಾವ ತಮ್ಮನ.
ನೋಡ ನನಗ.
ನೀನು
ಹಾ ರೀ,
ಏ
ನೋಡಿದಿಲ್ಲ? ನೀನ್ ನೋಡಿದಲ್?
ನಿನ್ನೆನ ನೋಡೇನ್ರಿ, ನಾ ನಿಮ್ ಓಣಿಗ್ ವ್ಯಾಪಾರ ಮಾಡಕ್ ಬಂದಿದ್ದೆ
ಹ್ಮ್ ಹ್ಮ್ ಹಾಂ, ಮತ್ತು ಏ ಬ್ಯಾಡ ಬರ್ರಿ,
ನಾ ಹೋಗ್ತೀನಿ ನೋಡಿಗ, ಹೋಗ್ತೀನಿ ನೋಡಿಗ.
ತಡ್ರಿ, ನಿಮಗ್ ದೊಡ್ಡದ್ ಕೊಡ್ತಾರ, ನಿಮಗ್ ದೊಡ್ಡದ್ ಕೊಡತ್ತಿನ ಅನ್ಸಿಟ್ಟನ್ರಿ.
ಎದಕ್ಕೆ ಆಯ್ತು. ಇದು ರೇಟ್ ಏನೇನು ಹೇಳವ್ರಿ? ಹ್ಞೂ ಹ್ಞೂ ದೊಡ್ಡದು
ತಗೋರಿ, ನೀವ ದೊಡ್ಡದ ತಗೋರಿ.
ಚೀ ಚೀ ಚೀ, ಏ ನನಗೆ
ನೀವ ತಗೋರಿ.
ಐ
ಏ ಯಾರ್ರಿ ನೀವೆಲ್ಲ
ಇಲ್ಲ, ಸಣ್ಣದಾರ ಕೊಡ್ರಿ, ಸಣ್ಣದಾರ ಕೊಡ್ರಿ.
ಸಣ್ಣದ ತಗೋರಿ ನೀವು.
ಹ್ಞೂ, ಸಣ್ಣದ ತಗೋರಿ.
ರೊಕ್ಕಿಲ್ಲ ನೋಡಿಗ, ಹೊಡಿತೀನಿ ನೋಡಿಗ. ಏ ನಡಿ ಹೋಗಿ ನೀನು.
ಇವು ಎಟ್ಟೆಟ್ ರೇಟ್ ಎಷ್ಟೆಟ್ ಹೇಳಪ್ಪಿ ಅವ್ರಿಗೆ?
200 ರೂಪಾಯಿ ಇದ್ರಿ, ಅದಕ್ಕೆ 100 ರೂಪಾಯಿ ಕೊಡ್ತೇನ್ರಿ, ತಗೋರಿ.
ಹ್ಞೂ, 100 ರೂಪಾಯಿ ಕೊಡ್ತಾರಂತ ತೋರಿಪ್ಪ. ಏನು ಹಿಂಗ್ಯಾಕೆ ಮಾಡ್ತಾರೆ? ರೊಕ್ಕ ರೊಕ್ಕ ಭಾಳ ದಿಂದ
ಆಲ್ರೆಡಿ ನಂದ ಮನಿ ಅರ್ಧ ಮುರ್ದತಿ, ಎಲ್ಲ ಮುರ್ದ ಬಾಯಾಗ ಹಾಕ್ತೀನಿ ನೋಡಿ ನೀನೀಗ
ಅಲ್ರಿ. ಇದು ದೊಡ್ಡದು ಎಷ್ಟು?
ಇದ ದೊಡ್ಡದ 5,500 ಇದೆ, 3
ಟೆನ್ಷನಾಗ.
5,500 ಅಂತ್ರಿ.
ತಗೋರಿ,
ಏ
ನೋಡ್ರಿ, ಇದು
3,000 ತಗೋರಿ.
ಏ ಏ ಏ ಎಲ್ಲಿಂದ
ಹಿಂಗೈತೆ.
ಏ ತಗೋರಿಪ್ಪ ಅಂಕಲ್, ಹಾಕಿ ಮ್ಯಾಲ ಮುಗಿತ್ರಿ
ಬಂದಿ
ಹ್ಞೂ
ಅದ.
ನೀವು? ಹೋಗ್ತಿರಲ್ಲ ನೀವು?
ಹ್ಞೂ ತೋ, ಕೊಡ್ತಾರಂತ ರೊಕ್ಕ ಕೊಟ್ಟ ಮ್ಯಾಗ ಕೊಡಂತೆ ತೋ.
ಏನು ಕೊಡಂಗಿಲ್ಲ ಈಗ. ಏ ನಂಗೆ ಗೊತ್ತಿಲ್ಲ ಅದೆಲ್ಲ,
ಏ ತಗೋರಿಪ್ಪ,
ಹ್ಞೂ, ಅದು ಮಾಡಬೇಡ, ಎಲ್ಲ
ಆಗಂಗಿಲ್ಲ.
ತಗೋರಿ ತಗೋರಿ,
ಏ ಅದೆಲ್ಲ ಗೊತ್ತಿಲ್ಲ,
ಟೆನ್ಷನ್ ಇರ್ತದೆ, ಟೆನ್ಷನ್ದಾಗ ಇರೋದು ಅದ.
ಎಲ್ಲಾ ಸೇರ್ಸಿ 5.5 ಕೊಡ್ರಿ.
ಏ ಗೊತ್ತಿಲ್ಲ ನನಗ.
ಕೊಟ್ಟು ಬಿಡ್ರಿಪ್ಪ.
ಟೆನ್ಷನ್ ಆಗದೇನೆ ಮೊದ್ಲು ಹೇಳಂತ, ನಾನು ಟೆನ್ಷನ್ ಆಗದೇನೆ. ನೀವ್ ಯಾರ?
ನೋಡು, ಟೆನ್ಷನ್ ಯಾವ ಟೆನ್ಷನ್ ಅದ್ನಾರ ಹೇಳ್ರಿ.
ನೀವು ನನಗ ನೀವು ಏ ನೀ ಯಾವನೋ, ನೀ ಯಾವ ನೀನು?
ಈ ಟೆನ್ಷನ್ ಆರ ಹೇಳ್ರಿ, ಇವನಾರ ಕೊಡಸ್ರಿ. ಏ ನೋಡು ಹಂಗೆ ಮಾಡ್ತಾರೆ.
ನಿಮ್ ಟೆನ್ಷನ್ ಏನ್ರಿ
ಏ ನಿಮ್ಗೆ ಎದಕ್ ಬೇಕು?
ಏ ಅದಾರ.
ನೀವ್ ಯಾರು? ನೀವೆಲ್ಲ ಹೊರತ.
ಹೇಳ್ರಿಪ್ಪ.
ನಾನು ಇಲ್ಲಿ ಎದಕ್ ಬಂದ್ ಕುಂತಿ? ಟೆನ್ಷನ್ ಆಗೈತೆ ನನಗ, ಬ್ಯಾರೆ ಊರಿನ.
ಏ ಮಾರಾಯ, ತಗೋ ಇದನ್ನ. ನಿನ್ನ ಸಂಬಂಧ ಎಲ್ಲೆಲ್ಲಿ ತರ್ಸೋದು ನಮ್ಗೆ ಗೊತ್ತಾಗೋದಿಲ್ಲ.
ಏ ಇವನ್ನೆಲ್ಲ ನನ್ನ ಮುಂದೆ ಯಾಕೆ ಇಡಾಕ್ ಕುಂತೀರಿ ನೀವು?
ಒಂದ್ಸಲ ಅಲ್ರಿ, ನಿಮ್ಮನ್ನ ಎಲ್ಲೆಲ್ಲಿ ಹುಡ್ಕೋಕ ಹೇಳೋದೊಂದು ಮಾಡ್ತಿ, ಎಲ್ಲಾರ ಜಾಗ ತಪ್ಪಿಸಿ ನೋಡ್ತೇವಲ್ಲ ಮಾರಾಯ.
ಯಪ್ಪ ನಾನು ಟೆನ್ಷನ್ ಆಗದೇನಿ.
ಎಲ್ಲರಿಗೂ ಟೆನ್ಷನ್ ಸಂಬಂಧ ನೀ ಹೇಳಿದ್ದಿಲ್ಲ ನಮಗೆ. ತಗೋ ಇದನ್ನ. ಪಾಪ ಹುಡುಗರಿಗೆ ಹೇಳಿ ತೆಗಿಸನ್.
ನಾನು ನಿಮ್ಮ ಮುಂದೆ ಯಾಕೆ ಇಡಾಕ್ ಕುಂತೀರಿಲ್ಲ? ನನಗೆ ಸಂಬಂಧ ಇಲ್ಲ ಇವು. ನಿಮ್ಗೆ ಯಾರು ತೊಗೊಂಬಂತ ಹೇಳ್ಯಾರ?
ಯಾರು ತೊಗೊಂಬಾನಕ?
ಯಪ್ಪ ಅಂಕಲ್, ಇಲ್ಲ ನೋಡ್ರಿ,
ಮೊನ್ನೆ ನಿನ್ನೆ ಬಾರ್ ಅಂಗಡ್ಯಾಗ ಕುಂತಿದ್ದೆ ನಾ,
ಏ ನಿನಗೆ ಯಾರು?
ನಾವ್ ಎಬ್ಸ್ಕೊಂಡ್ ಬಂದೇವ್ರಿ.
ಯಾವಾಗಾರ ಒಯ್ದ ತೊಗೊಂಬಂದಿದ್ದಿಲ್ಲ.
ಏ ಯಾವ ಬಾರು, ಯಾವ ಬಾರು
ಮತ್ತೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಿದ್ನ್ಯಾ. ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ನಿಮ್ಮ ಮನ್ಯಾಗ ಇಟ್ಟು ಕಾಸು ಎಲ್ಲಾರನು ಸಂಭಾಳಿಸಿ, ನಿನ್ನ ಮಲಗಿಸಿ, ಪಾಪ ನಿನಗೆ ಊಟ ಮಾಡಿಸಿ ಬಂದು ಇಲ್ಲಪ್ಪಿ ಅವನ.
ದೇವ್ರ? ನಾ ಇಲ್ಲೇ ಮಲ್ಲಪ್ಪ, ನಾ ಇಲ್ಲೇ ಮಲ್ಲ. ಲೇ
ಹೌದ್ರಿ ಹೌದ್ರಿ, ನಾವ್ ಬಸ್ ಮತ್ತಲ್ಲಿ ಬಸ್ ಸ್ಟ್ಯಾಂಡ್ ಬಸ್ ಸಿಗ್ಲಿಲ್ಲ ರೀ ನಮಗ.
ರಾತ್ರಿ 12 ಗಂಟೆ ಆಗಿತ್ತಲ್ಲ, ಮತ್ತೆ ನಮ್ಗೆ ಹೇಳ್ತಾನ. ಹಾಂ, ನಾವು ನಡ್ಕೊಂತ ಹೋಗಿದ್ದೇವು ನಿನ್ನ ಸಂಬಂಧ. ಈಗ ತರ್ಸಿರ ಮತ್ತೆ ಇಲ್ಲ ಅಲ್ಲ, ಈಗ ಇನ್ನು ಕುಡ್ದಿಂದ ಎಲ್ಲ ಹೇಳ್ತೀನಿ.
ಏ ನಾ ಇಲ್ಲೇ ಮಲ್ಲೋ ಮಾರ, ಎಲ್ಲೇ ಮಂದಿ ಬಂದಿ ನೀನು?
ಕುಡಿದ್ರೆ ಏನು ಹೇಳ್ತಿ?
ಯಾಕೆ ಕುಡಿಲ್ಲ ನಾನು? ನಂಗೆ ಸಂಬಂಧ ಇಲ್ಲ. ಯಾವ ತೊಗೊಂಬಂತ ಹೇಳಿ ತೊಗೊಂಡವ್ರಿ ಇದನ್ನ,
ಈಗ ಬೇಡ ಅನ್ಸತೈತಿ.
ಏ ನಮಗ್ ರೊಕ್ಕ ಬೇಕು ನೋಡ್ರಿ,
ನಂಗೆ ಸಂಬಂಧ ಇಲ್ಲ.
ರೊಕ್ಕ ಕೊಡು ಮತ್ತೆ ಇವನೇನ ನಾವು ಕೈಲಿಂದ ಪಾಪ ಹುಡುಗರು.
ಏ ಒಳ್ಳೆ ಕಟ್ಟದಲ್ಲ ಇದು, ಒಳ್ಳೆ
ನಮಗ್ ರೊಕ್ಕ ಬೇಕ್ರಿ, ನಮಗೆಲ್ಲ ಇಷ್ಟು ಮಟ ಬೀಕಸಿ.
ಇವ್ ರೊಕ್ಕ ಕೊಟ್ಟ ನಮ್ಗೆ ಇದನ್ನ ಮಾಡಿ ಇದನ್ನ ಮಾಡಿ ಎಲ್ಲ ಬರೀ ಇರುದಲ್ಲ.
ಎಲ್ಲ ಒಳ್ಳೆ ಇದು ಇದತ್ತಲ್ಲ.
ಈಗ ಹೇಳುವಂಗೆ ಹೇಳಿರಿ. ಅಲ್ಲಿ ಕುಂತೆಲ್ಲ ಕೈಟಿಗೆಲ್ಲ ತಗೊಂಬ ಅಂತೀರಿ, ಫೋನ್ ಹಚ್ಚಿರಿ. ಅಲ್ಲಿ ನಿಮ್ಮ ಮನ್ಯಾನವ್ರ ಪಾಪ ನೀನು ಹುಡ್ಕೊಂತ ಬಾ ಅಂತ ನಾನು ಕಳಿಸಿರ ಅಂತ ಕಾಲ್ ತರದಿಲ್ಲ.
ಅಪ್ಪ ನೀ ಕಾಲ್ ತುಂಬ ಇಲ್ಲಿ, ಕಾಲ್ ತುಂಬ ಇಲ್ಲಿ, ಕಾಲ್ ತುಂಬ ಇಲ್ಲಿ.
ಮನ್ಯಾನವ್ರ ಕಾಲ್ ಮುಗಿ.
ನಿನ್ನ ಹೆಸರು ಗೊತ್ತಿಲ್ಲ, ನೀ ಯಾರ? ಅಲ್ಲಿ ಅಲ್ಲಿ ಬೆಟ್ಟ ಅದಿ, ಇಲ್ಲಿ ಬಂದು ಕುಂತೆ, ತಲೆ ತಿಂದಿ ಅಲ್ಲಿ ಅಲ್ಲಿ ಈ ಪರಿ ತಲೆ ತಿಂದಿ ನಂದ.
ಈಗ ಏನು ತಲೆ ತಿನ್ನೋದು ಬೇಡ ನಮ್ಗೆ, ಲೇಟ್ ಮಾಡೋದು ಬೇಡ, ಬರೀ ವಿಡಿಯೋ ಮುಂದುವರ್ಸೋದು ಬೇಡ ಇದನ್ನ.
ಏ ಹೋಗ ಸುಮ್ಮನೆ ಈಗ ನೀನ ಮತ್ತೆ ನಿನಗ ನೀ ಕುಡಕ್, ನೀ ಹೆಚ್ಚ ನೀ ಕುಡಕದಿ ಇಲ್ಲ, ಇವ್ರಿಗೆಲ್ಲ ತಲೆ ಕೆಡಿಸ್ಕೊಂಬಂದಿ ನನಗೆ ಕುಡಕಂತ ಹೇಳಿ
ಇಲ್ಲಿಗೆ ಸ್ಟಾಪ್. ಸುಮ್ಮ ರೊಕ್ಕ ಕೊಡೋರಿ ಪಾಪ.
ಅಂಕಲ್
ತಗೊಂಡೋಗ.
ನೋಡಪ್ಪ, ಇದನ್ನ ನೀನೇ ಹೇಳಿದ್ದೆ, ಇದನ್ನ ನೀನೇ ಹೇಳಿ
ಅಂಕಲ್ ಅಂಕಲ್, ತಲೆ ತಿನ್ನಕ್ ಬರುದಿಲ್ಲ ರೀ, ರೊಕ್ಕ ಕೊಡ್ರಿಪ್ಪ ನಮಗ.
ಏ ಯಾವ ಇವ್ ಹೇಳ್ಯಾನಲ್ಲ ಇವ್ ಕಡೆ ತೆಗಿಸ್ಕೋ.
ಇಲ್ಲ, ನೀವ್ ಹೇಳಿರಿ, ನಿಮಗ್ ನೀವ ರೊಕ್ಕ ಕೊಡ್ಬೇಕ್ರಿ ಈಗ.
ನೀವು ಪಟ್ನ ಕೊಡ್ರಿ. ಮತ್ತೆ ಹೇಳಿದಿರಿ ಮತ್ತೆ ಹೇಳಿರ ಒಂದು.
ನೀವೆಲ್ಲ ಒಂದ ಟೀಮಿಂದ ಮರ್ಕೊಂಡ್ ಬಂದಿರಿ ಏನ ನೀವು ಬೆಳಿಗ್ಗೆ ಬೆಳಿಗ್ಗೆ?
ಯಾವ ಟೀಮ್, ಎಲ್ಲಿ ಟೀಮ್, ಎಲ್ಲಿ ಟೀಮ್ ಇವ್ನು ತರ್ಬೇಕೈತಿರಿ? ಏನಾಗೈತಿ ನಮ್ಮ ಪರಿಸ್ಥಿತಿ?
ಏ, ದುಡ್ಡು ಇಲ್ಲೋಪ, ಬಸ್ಸಿಗೆ ಸಿಟ್ಕೊಂಡ್ ಕುಂತೀನಿ.
ಹಾಂ, ನಾ ಇದ್ದಷ್ಟು ಕೊಡು.
ಬಸ್ಸಿಗಿಲ್ಲ.
ಎಣಸ್ಕೊಡ್ರಿ ನೋಡ್ರಿ.
ಏನು?
ಏನು ಬುರ್ಕ ಹಾಕೊಂಡ್ ಹೋಗ್ಬೇಕಣ ಇನ್ನ ಊರಿಗೆ ಹೋಗ್ಬೇಕಂದ್ರ?
ಎಣಸ್ಕೊಡ್ರಿ.
ಆಧಾರ್ ಕಾರ್ಡ್ ತೊಗೊಂಬಂದಿಲ್ಲ ನಾನೀಗ.
ಇದ್ದಷ್ಟು ಕೊಡು, ಪಟ್ನ ಕೊಡು. ಈ ಆಧಾರ್ ಕಾರ್ಡ್ ಕೊಡಕ್ಕೆ ಹೆಣ್ಮಗಳು ನಿಂಗೆ ಫ್ರೀ
ಎಣಸ್ಕೊಡ್ರಿ ನೋಡ್ರಿ.
ಏ ದೇವ್ರ,
ಬಿಡ್ತಾರಂತೆ? ಇಲ್ಲ, ಗಂಡ ಮಕ್ಳು ಅಷ್ಟ ಫ್ರೀ.
ಏ, ಎಣಸ್ಕೊಡ್ರಿ.
ತಡೆಯೋ, ಊರಿಗೆ ಹೋಗಿ ರೊಕ್ಕ ಇಟ್ಕೊಂಡ್ ಕುಂತೀನಿ ನಾನು.
ಪಟ್ನ ಕೊಡ್ರಿ, ಲೇಟ್ ಮಾಡಕ್
ಚಾ ಕುಡಿಯೋ ರೊಕ್ಕಿಲ್ಲ ನನ್ನ ಹತ್ರ.
ಏ, ನೀವು ಎಣಸ್ಕೊಡ್ರಿಪ್ಪ ರೊಕ್ಕ. ನೀವು ರೊಕ್ಕ ನೀವು ಹೇಳ್ತೇನೆ ತಗೋರಿ ನಾ.
ರೊಕ್ಕ ಕೊಡು. ಏನು ಚೀಲ ಹಾಕೋರಿ, ರೊಕ್ಕನೂ ಇಸ್ಕೋರಿ, ಹೋಗುನು.
ಯಾವ? ಏ ಏ ಕೊಡುದಿಲ್ಲ ರೊಕ್ಕ, ಕೊಡ್ಬೇಕು ನಾನು.
ಹಾಂ, ಇಡ್ರಿ ಮತ್ತೆ ಕುಡಿಯಾಕಾರ ಇಡ್ರಿ ಅವ್ರಿಗೆ.
ಇರೋದು ನೋಡಿದೆ, ಒಂದು ಎರಡು ಮೂರು, ಬರೇ ಒಂದು 50 ರೂಪಾಯಿ ಇಟ್ಕೊಂಡ್ ಕುಂತೀನಿ ನಾನು ಬಸ್ಸಿಗೆ ಅಂತೇಳಿ.
ಏ, ಇರ್ಲಿ.
ಏ ಏ ನನಗೆ ಏ
ತೋರು ಬರ್ರಿ. ಅವ್ನ ನೀನು ಅವನ್ನೆಲ್ಲ ಚೀಲ ಹಾಕೊಂಬರ್ರಿ.
ಏ ಏ ನೀವೇನದಿರು?
ಮತ್ತೆ ಹೇಳುವಂಗೆ ಹೇಳೋದು ಮತ್ತೆ ಏನು ಗೊತ್ತಾಗೋದಿಲ್ಲ ಒಂದ್ಸಲ ಹೇಳಿರ. ಹಾಂ,
ಏ ನನ್ನ ಬಾಳಿ ಮಾರಾಯ, ಒಳೆ ಪಾರ್ಕ್ನ್ಯಾಗ ಕುಂತ್ನಲ್ಲೋಪ ನಾನು.
ಅದನ್ನ ಹಿಡ್ಕೊಂಬ ಕೈಯಾಗ. ನಡಿಲೆ ಹೋಗು ನಡಿ.
ಹಾಕೊಂಬರುವ ಅದನ್ನ. ಇಂಥ ಮಂದಿ ಕೊಡ್ತಾರ ನಮ್ಗೆ ಬೆಳಿಗ್ಗೆ
ನಡಿಲೆ ಹೋಗು ನಡಿ ನಡಿ.
ತೋ ತೋ ತೋ
ಬೆಳಿಗ್ಗೆ.
ಬಾಳೆ ನೋಡ, ರೊಕ್ಕ ಸಿಕ್ಕು ರೊಕ್ಕ.
ತೋ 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 ತೋ.